ಒಂದ್ ಅಂಗಡಿಯಾಗ ನಾಲ್ಕ ನಾಲ್ಕು ದಂಧೆ ಮಾಡ್ಬೋದು, ಹಂಗ ಅಂಗಡಿ ದೊಡ್ಡ ಅದಾವ್ರಿ.
ಸರ್, ಇನ್ನೊಂದ್ರಿ, ಈಗ ಪ್ರೈವೇಟ್ ಮಾರ್ಕೆಟ್ ಇರೋದ್ರಿಂದ ಪಬ್ಲಿಕ್ ಬಿಸ್ನೆಸ್.
ಗಾಡಿ ತರ್ಸೋದ್ ಬಿರೋದ.
ನಾವು 6 ವರ್ಷ 6 ತಿಂಗಳ ಮೋರ್ಚಾ ಮಾಡಿದ್ರು ನಮ್ಗೆ ಅಲ್ಲಿ ವ್ಯವಸಾಯ ಹೊರಗೆ ಸರ್. ಇಲ್ಲಿರೋದ್ರಿಂದ ಎಲ್ಲ ಮಾಡ್ಕೊಳ್ಳೋಕೆ ಅವಕಾಶ ಐತಿ. ಬಾಡಿಗೆನೂ ಪ್ರಶ್ನೆನೂ ಇಬ್ಬಿಬ್ರು ಹಾಕಿಬಿಟ್ರೆ ಪ್ರಶ್ನೆ
ಪಾಟೀಲ ಫೈಲ್ ಕೊಡ. ಬಾಬು ಸಾಹೇಬ್ರ ಗಾಡಿ ಬಾತ್, ಸಾಹೇಬ್ರ ಗಾಡಿ ಬಾತ್.
ಇದು ಒಂದೇ ಇರೋದ್ರಿಂದ ನಡೀತದೆ ಸರ್. ಇಲ್ಲೇ 500 ಮೀಟರ್ ಇರೋದ್ರಿಂದ ಅವ್ರು ಏನು ಹೇಳ್ತಾರೆ, ಇಲ್ಲೂ ಅಷ್ಟೇ ಅಷ್ಟೇ ವ್ಯಾಪಾರ ಸರ್. ಬಟ್ ಖರೀದಿದಾಗಿ ತೊಂದರೆ ಆಗ್ತಾ ಇದೆ.
ನಮ್ಮ ಮಾರ್ಕೆಟ್ ಬಾಜಿ ಮಾಡೋದು ಸರ್. ನಮ್ದೇನು ಮಾಲ್ ತೊಗೊಳೋಗಿರತ್ತಿಲ್ಲಿ ಬಿಜಾಪುರದ.
ಬಿಡ್ಡಿಂಗ್ ಮಾಡಿ ತಗೊಂಡಿದ್ರೆ ಅದ್ರ 80 ಲಕ್ಷ ಆಗುತ್ತೆ, 80,000 ಆಗುತ್ತೆ, 90,000. ಬಿಡ್ಡಿಂಗ್ ಮಾಡಿದಾಗ ತಗೊಂಡ್ರೆ ನಾವು ಏನು ಮಾಡಕ್ ಬರಲ್ಲ ಸರ್. ಅದು ವೈಯಕ್ತಿಕ ಅವ್ರು ಯಾರು ಇನ್ವೆಸ್ಟರ್ ತೊಗೊಂಡ್ರಲ್ಲ ಸರ್, ಸಿ ಬ್ಲಾಕ್ ಎಲ್ಲ ಅಂಗಡಿ ಖಾಲಿ ಇದೆ. ಮೊನ್ನೆ ಟೆಂಡರ್ ಆಗಿದೆ. ಸರ್, ಇನ್ನೊಂದು ಮುಂದೆ ಅಂಗಡಿ ಇದಾವೆ ಸರ್, ಖಾಲಿ ಇರೋ ಅಂಗಡಿ, ಸಂಪೂರ್ಣ ಖಾಲಿ, ಸಂಪೂರ್ಣ ಖಾಲಿ ಅಂಗಡಿ ಇದಾವೆ ಸರ್.
ಇರ್ಲಪ್ಪ, ಇಡಪ್ಪ.
ಸರಿ ಸರಿ.
ಯಾರು ಮಾತಾಡ
ಏ ಮಾತಾಡಬೇಡ ಜಬ್ರಿ, ಒಬ್ಬೊಬ್ಬ ಮಾತಾಡ್ತಾರೆ.
ಫಸ್ಟ್ ನಮ್ಗೆ ಇದ್ರೇನು ಕರ್ಕೊಂಬಂದು ಶೋ ತೋರಿಸಿದ್ರಲ್ಲ ಸರ್, ಆ ಟೈಮ್ದಾಗ ಇದರಲ್ಲಿ ಎಷ್ಟು ಖಾಲಿ ಇದ್ದಾವಲ್ಲ ಅವನ್ನೆಲ್ಲಾನು ನಾವು ತಗೋತೀವಿ, ನಮ್ಗೆ ಬಾಡಿಗೆ ಕೊಡಂತ ನಾವು ಎಗ್ರಿ ಆಗಿದ್ವಿ. ಅದಾದ್ಮೇಲೆ ಅವರು ಮತ್ತೆ ಟೆಂಡರ್ ತೆಗೆದ್ರು. ಟೆಂಡರ್ ತೆಗೆದ್ರಿಂದ ಏನಾಯಿತು, ನಮ್ಮ ಜನ ಜಾಸ್ತಿ, ಇಲ್ಲಿ ಅಂಗಡಿಗಳು ಕಡಿಮೆ. ಹೀಗಾಗಿ ನಾವು ಅದರಲ್ಲಿ ಭಾಗವಹಿಸಿದ್ವಿ.
ಸರ್, ಅದ್ರಾಗ ಮತ್ತೊಂದು ಪ್ರಾಬ್ಲಮ್ ಆಯ್ತು ಸರ್. ಇದ್ರಾಗ ಬರೀ 24 ಅಂಗಡಿ ಇತ್ತು, ಆ ಕಡೆ 23 ಇದ್ದು.
33 ಅದಾವ ಸರ್.
ಟೋಟಲ್ ನಮ್ದು 250 ಮಂದಿ ಅದ. ನಾವೇನಂದ್ರು 250 ಮಂದಿದ ವ್ಯವಸ್ಥೆ ಮಾಡ್ಕೊಡ್ತೀವಿ.
ನೀವು ಹೇಳದಷ್ಟಿಲ್ಲ.
ಆಯ್ತು.
ಆಯ್ತು ಸರ್,
ಸರಿ ಇರ್ಲಿ ಬಿಡಿ.
ಸರ್ ಸರ್, ಈ ಕಡೆ ಹಿಂದ್ ಸರ್, ಹಿಂದ್ ಸರ್, ಅಟ್ರು ಸರಿ ಎಲ್ಲ ಯಾಕೆ?
ಅಣ್ಣ ನಡ್ರಿ.
ನನಗೆ ಅದು ನೋಡ್ಬೇಕು,
ಇಲ್ಲ ಇಲ್ಲ ಸರ್, ಒಂದ್ಸಲ ನೋಡ್ರಿ ಅದನ್ನು.
ಅದು ನೋಡ್ತೀವಿ, ಅದು ಯಾವಾಗ ನೋಡೋದು ನೋಡ್ತೀವಿ, ಯಾಕೆ?
ಏ, ಫೈಲ್ ಕೊಡಪ್ಪ ಸ್ವಲ್ಪ. ಕನಕ ಪಾಟೀಲ್, ಫೈಲ್ ಕೊಡ ಸ್ವಲ್ಪ.
ಏ ಬಾತ್ ಕರ ಇರೋದನ್ನು.
ಮಾರ್ಕೆಟ್ ನೋಡ್ರಿ, ಅದನ್ನ ನಮ್ದು ಮಾರ್ಕೆಟ್ ಸ್ವಲ್ಪ ನೋಡ್ರಿ.
ಅದು ಹೆಂಗ್ ಡೆವಲಪ್
ಒಂದ್ ಸರ್ತಿ ನೋಡ್ ಬರ್ರಿ ಸರ್, ನಮ್ಮ ಮಾರ್ಕೆಟ್ ಒಂದ್ ಸರ್ತಿ ನೋಡ್ರಿ.
ನೋಡಿ ಬರ್ರಿ, ಡೆವಲಪ್ ಹೆಂಗ್ ಐತಿ ಅದ್ರ ಮೇಲೆ ಗೊತ್ತಾಗ್ತದೆ.
ನೋಡ್ತೀನಿ, ಅದು ಇನ್ನ ನನ್ನ
ಕನಕ ಪಾಟೀಲ್.
ಇಲ್ಲಿ ಬಂದ್ರ
ಆಸಿಫ್ ಭಾಯ್.
ಆಯ್ತು.
ಹಿಂದ್ ಸ್ವಲ್ಪ ಮಾತಾಡ್ರಿ.
ಏನ್ ಬೇರೆ ಕಡೆ ಇಲ್ಲ, ಅದನ್ನು karnataka.
ಇವ್ರೇನ್ ಬಾಡಿಗೆ ಗಿಡಿ ಅಂತ ಈಗೇನು ಮಳಿಗೆ ಅದಾವ, ಯಾರ್ಯಾರಿಗೆ ಅಲಾಟೆಡ್ ಇವ್ರಿಗೆ ಲಾಟರಿ ಸಿಸ್ಟಮ್ ಹಾಫ್ ಶಾಪ್ ಅವ್ರು ಅದು ಏನು ವ್ಯಾಲ್ಯೂಯೇಷನ್ ಪ್ರೆಸೆಂಟ್ ವ್ಯಾಲ್ಯೂಯೇಷನ್ ಅಮೌಂಟ್ ಕೊಟ್ಟು
ಕೊಡ್ರಿ ಸರ್.
ಕಂಪ್ಲೇಂಟ್ ಬರಲ್ಲ.
ನಾ ಅರ್ಧ
ಅರ್ಧ ಅಂಗಡಿ ಎಲ್ಲ ಕೊಡ್ಲಿಕ್ಕೆ
ಅದೇ ಸರಿ.
ಅಂದ್ರೆ ಬಾಡಿಗೆನೋ ಪ್ರಶ್ನೆನೇ ಬೇಡ.
ನಾನು ಹೋಗ್ತೀನಿ ಸರ್. ಸರ್, ಇದು ಅಂಗಡಿ ನೋಡಿ.